ಬೇಲೂರು ಚೆನ್ನಕೇಶವನ ದೇವಾಲಯದಲ್ಲಿ ಸಂಕ್ರಾಂತಿ ಸಂಭ್ರಮ. ಹೌದು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರವಾಸಿಗ ತಾಣವಾಗಿರ್ತಕ್ಕಂತಹ ಬೇಲೂರಿನ ಐತಿಹಾಸಿಕ ಚೆನ್ನಕೇಶವರ ಸ್ವಾಮಿ ದೇವಾಲಯದಲ್ಲಿ ವಾಡಿಕೆಯಂತೆ ವಿಶೇಷ ಸಂಪ್ರದಾಯವನ್ನು ಆಚರಿಸಲಾಯಿತು. ಸಂಕ್ರಾಂತಿ ಸುಗ್ಗಿಯ ಸಂದರ್ಭದ ಹಬ್ಬವಾಗಿದ್ದು ನಾಡಿನ ವಿವಿಧೆಡೆ ವೈವಿಧ್ಯಮಯವಾಗಿ ಆಚರಣೆಗಳಿವೆ. ಆದರೆ ಬೇಲೂರಿನ ಚೆನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ಸಂಕ್ರಾಂತಿ ಆಚರಣೆ ತನ್ನದೇ ಆದ ಪೌರಾಣಿಕ ಮಹತ್ವವನ್ನು ಕೂಡ ಹೊಂದಿದೆ. ಸಂಕ್ರಾಂತಿ ದಿನ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿಸಿದ ಬಳಿಕ ಸಂಪ್ರದಾಯದಂತೆ ಬಿಳಿ ಮೊಲದ ಕಿವಿಗೆ ಚಿನ್ನದ ಉಂಗುರಗಳನ್ನು ಹಾಕಿ ಕಾಡಿಗೆ ಬಿಡಲಾಯಿತು. ಈ ಅಪರೂಪದ ದೃಶ್ಯವನ್ನ ನೋಡಲು ಭಕ್ತರು ಹಾಗೂ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು. ಚೆನ್ನಕೇಶವ ಸ್ವಾಮಿ ದೇವಾಲಯದಿಂದ ಉತ್ಸವ ಮಂಗಳ ವಾದ್ಯದೊಂದಿಗೆ ಸುಮಾರು ಎರಡು ಕಿಲೋಮೀಟರ್ ದೂರದವರೆಗೂ ನೆಹರು ನಗರದವರೆಗೂ ಮೆರವಣಿಗೆಯಲ್ಲಿ ತೆರಳಿತು. ಇನ್ನು ಹಳೆಬೀಡು ರಸ್ತೆಯಲ್ಲಿ ಹಾಕಲಾಗಿದ್ದ ವಿಶೇಷ ಪೂಜಾ ಚಪ್ಪರದ ಅಡಿ ಉತ್ಸವವನ್ನ ಕುಳ್ಳಿರಿಸಿ ವಿವಿಧ ವಿಧಾನಗಳೊಂದಿಗೆ ಪೂಜೆಯನ್ನ ನೆರವೇರಿಸಲಾಯಿತು. ಪೌರಾಣಿಕ ನಂಬಿಕೆಯಂತೆ ವಿಜಯನಗರ ಅರಸರ ಕಾಲದಿಂದಲೇ ಉತ್ತರಾಯಣ ಆರಂಭದ ಸಂದರ್ಭದಲ್ಲಿ ಈ ಉತ್ಸವ ನಡೆಯುತ್ತಿದ್ದು ಇಂದಿಗೂ ಅದೇ ಭಕ್ತಿ ಭಾವದಿಂದ ಮುಂದುವರಿಯುತ್ತಾ ಇದೆ. ಚೆನ್ನಕೇಶವ ದೇವರು ಅಶ್ವರೋಹಿಯಾಗಿ ಬೇಟೆಗೆ ಹೊರಡುವ ಸಂದರ್ಭದಲ್ಲಿ ಮೊಲ ಅಡ್ಡಲಾಗಿ ಬಂದು ಅಪಶಕನವೆಂದು ಭಾವಿಸಿ ದೇವರು ವಾಪಸ್ ಬಂದ ಕತೆಗೆ ಇದು ಪ್ರತೀಕವಾಗಿದೆ. ಸಂಪ್ರದಾಯದಂತೆ ದೊಡ್ಡ ಬ್ಯಾಡಗೆರೆ ಗ್ರಾಮದ ಪಾರ್ವತಿಯ ಕುಟುಂಬದವರು ಮೊಲವನ್ನ ಹಿಡಿದು ತರುವ ಕರ್ತವ್ಯವನ್ನ ನಿರ್ವಹಿಸಿದರು. ಪೂಜಾ ಕಾರ್ಯವನ್ನ ದೇಗುಲದ ಮುಖ್ಯ ಅರ್ಚಕ ಶ್ರೀನಿವಾಸ್ ಭಟ್ ಅವರು ಹಾಗೂ ನರಸಿಂಹಸ್ವಾಮಿಯವರು ನೆರವೇರಿಸಿದರು.
ಅವರು ತವರು ಮನೆಗೆ ಹೋಗಿರ್ತಾರೆ. ಅವರು ಸಿಟ್ಟು ಮಾಡಿಕೊಂಡು ಕೇಶವರು ಹೊರಡ್ಬೇಕಾರೆ ಅವರು ಬಜ್ಜ ಮೊಲ ಬಿಟ್ಬಿಟ್ಟು ಆ ಅಪಶಕನ ಆದಂಗೆ ಅಂತ ವಾಪಸ್ ಬರಬೇಕು ಅನ್ನೋ ರೀತಿಗೋಸ್ಕರ ಈ ಮೊಲ ಬಿಡೋ ಪದ್ಧತಿ ಮೊದಲಿಂದ ಬಂದಿರೋದು. ಇಲ್ಲಿ ಮೊಲ ಮೊಲಕ್ಕೆ ದೇವ್ರ ಸಮರ್ಪಣೆ ಮಾಡಿ ಅವರಿಗೆ ಚಿನ್ನದ ಮೊಲ ದೇವ್ರ ಸಮರ್ಪಣೆ ಆಗಿರೋದೊಂದು ಚಿನ್ನದ ಒಂದು ತಗಡದ ಇರೋ ದೇವ್ರು ಬಂದಿರೋದನ್ನು ಸಮರ್ಪಣೆ ಮಾಡಿ ಅದು ಚುಚ್ಚಿ ದೇವ್ರ ಸಮರ್ಪಣೆ ಮಾಡಿ ಅವ್ರು ಕೊಡೋ ಬಿಡೋ ಪದ್ಧತಿ ಮೊದಲಿಂದನೂ ಇದೆ. ಇದು ವರ್ಷಾನುಗತೆ ತುಂಬಾ ವರ್ಷದಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ ಇದು. ಈಗ ಇದೆಲ್ಲ ಮುಗಿದ ಮೇಲೆ ಕೇಶವನ ಆಯುಷ ಈಗ ಮುಂದಕ್ಕೆ ಹೋದ್ಮೇಲೆ ನಮಗೆ ಅಲ್ಲಿ ಆಳ್ವಾರ್ ಮೋಕ್ಷ ಅಂತ ಎಷ್ಟು ದಿನ ಮೂವತ್ತು ದಿನ ಆಳ್ವಾರ್ಗಳಿಗೆ ವಿಶೇಷ ಪೂಜೆ ಮಾಡಿದ್ವು. ಇವತ್ತು ಕೊನೆ ದಿನ ಅವರಿಗೆ ಮೋಕ್ಷಕ್ಕೆ ಹೋಗ್ತಾರೆ. ಮತ್ತು ವಾಪಸ್ ಅವರು ಭಕ್ತರ ಅನುಗ್ರಹಕ್ಕೋಸ್ಕರ ಮತ್ತೆ ವಾಪಸ್ ಬಂದು ಎಲ್ಲರನ್ನು ಪ್ರಾರ್ಥನೆಯಿಂದ ಕಾಪಾಡಲಿ ಅಂತ ಕೇಳ್ಕೊಂಡಾಗ ಮತ್ತೆ ವಾಪಸ್ ಬಂದು ದೇವರ ಅನುಗ್ರಹ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಕೇಳ್ಕೊಂಡು ಇವತ್ತು ನಡೆಯುತ್ತೆ ಈ ಕಾರ್ಯಕ್ರಮ ಮುಂದೆ.
ಈ ಸಂದರ್ಭದಲ್ಲಿ ದೇಗುಲದ ಇಒ ಯೋಗೇಶ್, ಪುರಸಭಾ ಸದಸ್ಯರಾದಂತಹ ಶ್ರೀನಿವಾಸ್ ಸೇರಿದಂತೆ ದೇಗುಲ ಸಿಬ್ಬಂದಿಗಳು, ಅಡ್ಡಗಾರರು, ಭಕ್ತರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಸಂಕ್ರಾಂತಿ ಸಂಭ್ರಮಕ್ಕೆ ಸಾಕ್ಷಿಯಾದರು.